ಚೆನ್ನಾಗಿದೆ.
ಸುಳ್ಳು ಹೇಳ್ತಾ ಇದ್ದೀರಾ?
ನಿಜ ಚೆನ್ನಾಗಿದೆ.
ನಾನು ಬೇಕಾ? ಯಾರಿಗೆ ಬೇಕು?
ನಂಗೆ ನಂಗೆ ನಮಗೆ.
ಎಲ್ಲರಿಗೂ ಬೇಕಾ?
ಹಾಯ್ ಫ್ರೆಂಡ್ಸ್, ನಮ್ಮ ಆಂಟಿ ಮಾಡಿದ ಪೊಟ್ಯಾಟೊ ಏನು ಚೆನ್ನಾಗಿದೆ.
Roll, potato roll
Hi friends, ನಮ್ಮ ಆಂಟಿ ಮಾಡಿದ potato roal ಮಸ್ತಿದೆ. ನೀವು ಬರ್ರಿ ನಾಳೆ ತಿನ್ನಕ್ಕೆ. ನೀವು ಬನ್ನಿ, ತಿನ್ನಿ, ರುಚಿ ನೋಡಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ. ಓಕೆ, ಹಾಯ್ ಎಲ್ರಿಗೂ ನಮಸ್ಕಾರ. ಆರ್ ಆರ್ ಮಲ್ನಾಡ್ಗೆ ನಿಮ್ಮೆಲ್ರಿಗೂ ಸ್ವಾಗತ. Welcome to R R Malnad. ನಾನಿವತ್ತು ನಿಮಗೆ potato spring roal ರೆಸಿಪಿನ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು, ಬೇಗ ಮಾಡ್ಬೋದು, ಮತ್ತು ನೀವೇನಾದರೂ ಪ್ರೊಫೆಷ್ನಲ್ ಆಗಿ ಮಾಡೋದಾದರೆ ತುಂಬ ಖರ್ಚು ಬರೋದಿಲ್ಲ. ಇವತ್ತು ಟ್ರೆಂಡಿಂಗಲ್ಲಿರುವಂತಹ ಒಂದು ಫುಡ್ ಇದು. ಸೊ ನೀವು ಹೆಚ್ಚಿನ ಲಾಭನ ನೋಡ್ಬೋದು ಇದರಲ್ಲಿ. ಬನ್ನಿ, ಇದನ್ನು ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕಾಗುತ್ತೆ ಅಂತ ಫಸ್ಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಮೊದಲನೇದಾಗಿ potato tornado ಮಾಡೋದಕ್ಕೆ ನಮಗೆ ಈ ಥರ ಮಿಷಿನ್ ಬೇಕಾಗುತ್ತೆ. ಆಲೂಗಡ್ಡೆ ಸ್ಪ್ರಿಂಗ್ ಆಗಿ ಕಟ್ ಮಾಡಬೇಕಲ್ವ, ಹಾಗಾಗಿ ಈ ಮಿಷಿನ್ನ ನಾವು ಯೂಸ್ ಮಾಡ್ತೀವಿ. ಇದು ನಿಮಗೆ ಆನ್ಲೈನ್ ಮತ್ತು ಆಫ್ಲೈನ್ ಎರಡರಲ್ಲೂ ಸಿಗುತ್ತೆ. ಆನ್ಲೈನಲ್ಲಿ ನೀವು ಪರ್ಚೇಸ್ ಮಾಡೋದಾದರೆ ಎಂಟುನೂರ ಐವತ್ತರಿಂದ ಸಾವಿರ ರೂಪಾಯಿ ತನಕ ಇದ್ರ ಪ್ರೈಸ್ ಇದೆ. ಇನ್ನು ಆಫ್ಲೈನಲ್ಲಿ ಪರ್ಚೇಸ್ ಮಾಡೋದಾದರೆ ಸಾವಿರದ ಇನ್ನೂರು, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರು ಈ ಥರ ಪ್ರೈಸ್ ಇದೆ. ನಾನು ಇದಕ್ಕೆ ಬೆಂಗಳೂರು ಅವೆನ್ಯೂ ರೋಡಲ್ಲಿ ತೌಸಂಡ್ ಫೋರ್ ಹಂಡ್ರೆಡ್ ರುಪೀಸ್, ಸಾವಿರದ ನಾನ್ನೂರು ರೂಪಾಯಿ ಕೊಟ್ಟು ಈ ಮಿಷಿನ್ನ ತರಿಸಿದ್ದು. ಆಮೇಲೆ ಇದಕ್ಕೆ ಈ ಥರ ಸ್ಟಿಕ್ ಸಮೇತ ಬೇಕಾಗುತ್ತೆ. ಇದರಲ್ಲಿ ನಲವತ್ತ ಎರಡು ಸ್ಟಿಕ್ ಇತ್ತು. ಅದಕ್ಕೆ ಎಮ್ ಆರ್ ಪಿ ಪ್ರೈಸ್ ಬಂದು ಸಿಕ್ಸ್ಟಿ ರುಪೀಸ್ ಇದೆ. ಪೊಟ್ಯಾಟೊ ಟೊರ್ನಾಡೋಗೆ ಇದೆರಡು ಮೇಯ್ನಾಗಿ ಬೇಕಾಗಿರ್ತಕ್ಕಂತಹ ಐಟಮು. ಇನ್ನು ಆಲೂಗಡ್ಡೆಗೆ ನಾವು ಬ್ಯಾಟರ್ನ ಒಂದು ರೆಡಿ ಮಾಡಬೇಕಾಗತ್ತೆ. ಬನ್ನಿ, ಬ್ಯಾಟರ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ಬ್ಯಾಟರ್ನ ಮಾಡಲಿಕ್ಕೆ ನಾನಿಲ್ಲಿ ಒಂದು ಕಪ್ಪಷ್ಟು ಕಾರ್ನ್ಫ್ಲೋರ್ನ ತಗೊಂಡಿದ್ದೀನಿ. ಮತ್ತು ಅದೇ ಕಪ್ಪಲ್ಲೇ ಅರ್ಧ ಕಪ್ಪಷ್ಟು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಮತ್ತು ಒಂದು ಕಾಲು ಕಪ್ಪಷ್ಟು ಮೈದಾನ ಸೇರಿಸ್ಕೋತಾ ಇದ್ದೀನಿ. ನಿಮಗೆ ಇನ್ನು potato tornado ಕಲರ್ ಬರಬೇಕು ಅಂತ ಅಂದರೆ ನೀವು ಇದಕ್ಕೆ ಫುಡ್ ಕಲರ್ನ ಕೂಡ ಆ್ಯಡ್ ಮಾಡ್ಕೊಬೋದು. ಇಲ್ಲ ನ್ಯಾಚುರಲ್ ಆಗಿ ಮಾಡೋದಾದರೆ ಕಾಶ್ಮೀರಿ ರೆಡ್ ಚಿಲ್ಲಿ ಪೌಡರ್ನ ಆ್ಯಡ್ ಮಾಡ್ಕೊಬೋದು. ನಾನಿಲ್ಲಿ ಬ್ಯಾಡ್ಗೆ ಮೆಣಸಿನ ಪುಡಿನ ಒಂದು ಎರಡು ಟೀ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ಹಾಗೆ ಒಂದು ಅರ್ಧ ಟೀ ಸ್ಪೂನಷ್ಟು ಕಾಳು ಮೆಣಸು ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ.
ಈಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದಕ್ಕೆ ಸ್ವಲ್ಪ ಸ್ವಲ್ಪನೇ ನೀರು ಆ್ಯಡ್ ಮಾಡ್ಕೋತಾ ಕಲಸ್ಕೊಳ್ಳೋಣ. ಇದು ಬ್ಯಾಟರ್ ಬಂದು ನಿಮಗೆ ತುಂಬ ದಪ್ಪನೂ ಇರಬಾರ್ದು, ಹಾಗೆ ತುಂಬಾ ತೆಳುನೂ ಇರಬಾರ್ದು, ಮೀಡಿಯಮ್ ಆಗಿರಬೇಕು. ಸೊ ಅದನ್ನು ನೋಡಿ ಕನ್ಸಿಸ್ಟೆನ್ಸಿ ಕಲಸ್ಕೋಬೇಕಾಗತ್ತೆ. ತುಂಬ ದಪ್ಪ ಇತ್ತು ಅಂತ ಅಂದರೆ ನೀವು ಎಣ್ಣೆಯಲ್ಲಿ ಫ್ರೈ ಮಾಡಿದಾಗ ಆಲೂಗಡ್ಡೆ ಪ್ರೆಷರ್ ಜಾಸ್ತಿಯಾಗಿ ಸ್ಟಿಕ್ ಕಟ್ಟಾಗುವಂಥ ಚಾನ್ಸಸ್ ಇರುತ್ತೆ. ಹಾಗಾಗಿ ಈ ಬ್ಯಾಟರ್ ತುಂಬ ದಪ್ಪನೂ ಇರಬಾರ್ದು, ನೋಡಿ ಕಲಸ್ಕೊಳ್ಳಿ. ಇನ್ನು ಇದ್ರ ಟೇಸ್ಟ್ ನೋಡಿ ನಿಮ್ಗೇನಾದರೂ ಉಪ್ಪು ಅಥವಾ ಖಾರ ಏನಾದರೂ ಬೇಕು ಅಂದರೆ ಸೇರಿಸ್ಕೊಬೋದು. ಜೊತೆಗೆ ನಿಮ್ಗಿನ್ನ ಸ್ಪೈಸಿ ಆಗಬೇಕು ಅಂದರೆ ನೀವು ಇದಕ್ಕೆ ಪೆರಿ ಪೆರಿ ಮಸಾಲ ಅಂತ ಸಿಗುತ್ತೆ, ಸೊ ಅದನ್ನು ಕೂಡ ಆ್ಯಡ್ ಮಾಡಿಕೊಂಡು ರೆಡಿ ಮಾಡ್ಕೊಬೋದು. ಈಗ ಆ ಸ್ಟಿಕ್ ತಗೊಂಡು ಸ್ಟಿಕ್ಕಿನ ಬ್ಯಾಕ್ ಸೈಡ್ ದಪ್ಪ ಇರುತ್ತೆ ಅಲ್ವಾ, ಶಾರ್ಪ್ ಇರೋ ಕಡೆ ಅಲ್ಲ, ಬ್ಯಾಕ್ ಸೈಡಲ್ಲಿ ನೀವು ಪೊಟ್ಯಾಟೊಗೆ ಈ ರೀತಿ ಮಿಡ್ಲಲ್ಲಿ ಚುಚ್ಚಬೇಕು. ಆ ನಂತರ ಶಾರ್ಪ್ ಇರೋ ಭಾಗನ ಫಸ್ಟು ಬ್ಲೇಡ್ ಒಳಗಡೆ ಹಾಕ್ಕೊಂಡು ಸ್ಟಿಕ್ಕನ್ನು ಆಚೆ ತಗೊಂಡು ಇಲ್ಲಿ ಒಂದು ಹೋಲ್ ಇರುತ್ತೆ, ಸೊ ಆ ಹೋಲ್ ಒಳಗಡೆ ನಾವು ಆಲೂಗಡ್ಡೆದು ಈ ಸ್ಟಿಕ್ನ ಹಿಂಭಾಗ ಏನು ಬಂದಿರುತ್ತೆ ಅದನ್ನು ಇದ್ರೊಳಗಡೆ ಇನ್ಸರ್ಟ್ ಮಾಡಿಬಿಟ್ಟು ಈ ಬ್ಲೇಡ್ಗೆ ನಾವು ಆಲೂಗಡ್ಡೆನ ಚುಚ್ಚಬೇಕಾಗತ್ತೆ. ತುಂಬ ಸಿಂಪಲ್ ಆಗಿದೆ, ಒಂದೆರಡು ಸತಿ ನೀವು ಯೂಸ್ ಮಾಡಿದ್ರೆ ನೆಕ್ಸ್ಟ್ ಗೊತ್ತಾಗ್ಬಿಡತ್ತೆ. ಈಗ ಇದನ್ನು ಬಟನ್ನ ಸ್ವಲ್ಪ ಮೇಲೆತ್ಕೊಂಡು ಆಲೂಗಡ್ಡೆನ ಫ್ರಂಟ್ ಬ್ಲೇಡ್ ತನಕ ತೊಗೊಂಡ್ಬಂದು ಈಗ ನಾವು ಇದನ್ನು ಫಾಸ್ಟಾಗಿ ರೊಟೇಟ್ ಮಾಡಿದ್ರೆ ಆಲೂಗಡ್ಡೆ ಸ್ಪ್ರಿಂಗ್ ಸ್ಪ್ರಿಂಗ್ ಆಗಿ ಕಟ್ಟಾಗಿ ಬರುತ್ತೆ. ಇಷ್ಟೇನೆ. ಈಗ ಇದನ್ನು ತೆಕ್ಕೊಂಡು ಆ ಶಾರ್ಪ್ ಇರೋ ಪೋರ್ಷನ್ ಇರುತ್ತಲ್ವ, ಅಲ್ಲಿಗೆ ನಾವು ಆಲೂಗಡ್ಡೆನ ತಗೊಂಡು ಬರಬೇಕು. ಈಗ ಆಲೂಗಡ್ಡೆ ಫಸ್ಟ್ ಲೇಯರ್ ಇದೆ ಅಲ್ವಾ, ಅದನ್ನು ಹೀಗೆ ಉಲ್ಟಾ ಮಾಡಿ ಚುಚ್ಕೋಬೇಕು, ಲಾಕ್ ಮಾಡಬೇಕು. ಈಗ ಒಂದೊಂದೇ ಲೇಯರ್ನ ತೆಗೀತಾ ಬರಬೇಕು. ತುಂಬ ಸ್ಪೀಡಾಗಿ ಎಳಿಬಾರ್ದು, ಕಟ್ಟಾಗುವಂಥ ಚಾನ್ಸ್ ಇರುತ್ತೆ. ಹಾಗಾಗಿ ನಿಧಾನವಾಗಿ ಇದನ್ನು ತೆಕ್ಕೋಬೇಕು. ಈಗ ಆಲೂಗಡ್ಡೆಯ ಎಲ್ಲ ಪೋರ್ಷನ್ಸ್ಗೂ ಎಲ್ಲ ಲೇಯರ್ಗೂ ಈ ಬ್ಯಾಟರ್ ಹಿಡಿಬೇಕು. ಸೊ ಆ ರೀತಿ ನಿಧಾನವಾಗಿ ನಾವು ಆಲೂಗಡ್ಡೆಗೆ ಈ ಬ್ಯಾಟರ್ನ ಹಾಕೋಣ. ನೋಡಿ, ಈ ಕನ್ಸಿಸ್ಟೆನ್ಸಿನಲ್ಲಿ ಇದ್ದರೆ ಸಾಕು.
ಆಲೂಗಡ್ಡೆ ಫುಲ್ಲು ಈ ಬ್ಯಾಟರ್ ನೆಂದಿರಬೇಕು. ಸೊ ಆ ರೀತಿ ಇದನ್ನು ನಿಧಾನವಾಗಿ ಪೇಷನ್ಸಲ್ಲಿ ಹಾಕೋಬೇಕು. ಕೆಲವೊಂದು ಸತಿ ಹಾಕ್ತೀವಿ, ಒಂದು ಕಡೆ ಹಿಡ್ದಿರುತ್ತೆ, ಒಂದು ಕಡೆ ಹಿಡ್ದಿರಲ್ಲ. ಸೊ ನೋಡಿ ಹಾಕ್ಕೊಳ್ಳಿ. ಅದೆಲ್ಲ ಆದಮೇಲೆ ಇವಾಗ ಬ್ರೆಡ್ ಕ್ರಮ್ಸ್ನ ನಾನು ಹಾಕೋತಾ ಇದ್ದೀನಿ. ಒಂದು ಮೂರು ಬ್ರೆಡ್ಡನ್ನು ತಗೊಂಡು ಮಿಕ್ಸಿಗೆ ಹಾಕಿ ಇದನ್ನು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಹಾಕಲೇಬೇಕು ಅಂತ ಅಲ್ಲ, ಆಪ್ಷನಲ್ಲು. ಸೊ ಇದನ್ನು ಹಾಕೋದ್ರಿಂದ ನಿಮಗೆ ಇದು ಕ್ರಿಸ್ಪಿಯಾಗಿ ಗರಿ ಗರಿಯಾಗಿ ಚೆನ್ನಾಗಿ ಬರುತ್ತೆ. ಹಾಕ್ಕೊಂಡ್ರೆ ಒಳ್ಳೆಯದು, ಹಾಕೊಳ್ದೇ ಇದ್ದರೂ it's okay, ಪರವಾಗಿಲ್ಲ. ಈಗ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಕಾದಿರೋ ಅಂಥ ಎಣ್ಣೆಗೆ ಈಗ ನಾವು ಪೊಟ್ಯಾಟೊ ಟೊರ್ನಾಡೋನ ಹಾಕಿದರೆ ನಮಗೆ ಒಂದು ನಾಲ್ಕರಿಂದ ಐದು ನಿಮಿಷದಲ್ಲಿ ಇದು ಫ್ರೈ ಆಗಿಬಿಡುತ್ತೆ. ಇದನ್ನು ಪ್ರೊಫೆಷ್ನಲ್ ಆಗಿ ಮಾಡೋರು ಖಂಡಿತವಾಗ್ಲೂ ಮಾಡ್ಬೋದು. ತುಂಬ ಕಡಿಮೆ ಖರ್ಚಲ್ಲಿ ಅಥವಾ ಬಂಡವಾಳದಲ್ಲಿ ನೀವು ಒಳ್ಳೆ ಲಾಭ ಪಡ್ಕೊಬೋದು ಇದರಲ್ಲಿ. ಈಗ ಇದು ರೆಡಿಯಾಗಿದೆ. ಇದನ್ನು ತೆಕ್ಕೊಬಿಡೋಣ. ಎರಡು ಸೈಡು ನೀವು ತಿರುಗಿಸಿ ಅದನ್ನು ಬೇಯಿಸ್ಬೇಕಾಗತ್ತೆ. ಸ್ವಲ್ಪ ನಿಮಗೆ ಕ್ರಂಚಿ ಕ್ರಂಚಿಯಾಗಿ ಅನ್ನಿಸ್ತಾ ಇರಬೇಕಂದ್ರೆ ಇದನ್ನು ತೆಕ್ಕೊಂಬಿಟ್ರೆ ಆಯಿತು. ಈಗ ಇದು ಬಿಸಿ ಇದ್ದ ಹಾಗೇನೆ ಇದಕ್ಕೆ ನಾವು ಚಾಟ್ ಮಸಾಲಾನ ಎಲ್ಲ ಕಡೆ ಹಿಡಿಬೇಕು, ಆ ರೀತಿ ಹಾಕೊಳ್ಳೋಣ. ಚಾಟ್ ಮಸಾಲಾಗೆ ಸ್ವಲ್ಪ ಸ್ಪೈಸಿ ಬೇಕು ಅಂದರೆ ನಿಮಗೆ ಸ್ವಲ್ಪ ಖಾರದ ಪುಡಿನ ಆ್ಯಡ್ ಮಾಡಿಕೊಂಡು ರೆಡಿ ಮಾಡ್ಕೊಳ್ಳಿ. ಈಗ ಎಲ್ಲ ಕಡೆ ಚಾಟ್ ಮಸಾಲ ಹಿಡಿಯೋ ಥರ ಇದನ್ನು ಹಾಕೋಣ. ಇದರಲ್ಲಿ ಬೇರೆ ಬೇರೆ ಫ್ಲೇವರ್ ಕೂಡ ಬರುತ್ತೆ. ಲೆಮನ್ ಚಿಲ್ಲಿ ಅಂತ ಬರುತ್ತೆ, ಅದನ್ನು ಆ್ಯಡ್ ಮಾಡ್ಕೊಬೋದು. ಇಲ್ಲ ಮೇಲೆ ಇದ್ರ ಮೇಲೆ ಪೆರಿ ಪೆರಿ ಮಸಾಲ ಕೂಡ ಆ್ಯಡ್ ಮಾಡ್ಕೊಬೋದು. ನಿಮಗೆ ಯಾವ ಫ್ಲೇವರ್ ಬೇಕು ಅಥವಾ ಯಾವ ಫ್ಲೇವರ್ ಇಷ್ಟ ಆಗುತ್ತೆ ಆ ಫ್ಲೇವರ್ನ ನೀವಿಲ್ಲಿ ಹಾಕೋಬೋದು. ಇನ್ನು ಹೊರಗಡೆ ಮಾರ್ಕೆಟಲ್ಲಿ ಅಥವಾ ಸ್ಟ್ರೀಟ್ ಫುಡ್ಡಲ್ಲಿ ಅಥವಾ ಮಾಲ್ಗಳಲ್ಲಿ ಸಿಗುವಂತಹ ನಮ್ಮ potato tornado ಈ ರೀತಿ ಸಿಂಪಲ್ಲಾಗಿ ರೆಡಿಯಾಗಿದೆ. ನೀವು ಕೂಡ ಮನೆಯಲ್ಲಿ ಒಮ್ಮೆ ಟ್ರೈ ಮಾಡಿ. ಫೈನಲಿ ನಾನು ಇದಕ್ಕೆ ಲುಕ್ಕಾಗಿ ಕಾಣಲಿ ಅಂತ ಹೇಳಿ ಇದರ ಮೇಲೆ ಮಯನೀಸ್ನ ಹಾಕ್ತಾ ಇದ್ದೀನಿ. ಹಾಗೆಯೇ ಟೊಮೆಟೊ ಕೆಚಪ್ ಕೂಡ ಹಾಕೊಬೋದು. ಇನ್ನೂ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಇದ್ರ ಮೇಲೆ ಚೀಸ್ ಕೂಡ ನೀವು ಹಾಕೊಬೋದು. ಇನ್ನು ಸಿಂಪಲ್ಲಾಗಿ ಮಾಡೋದಾದರೆ ಸೊ ಈ ಥರ ಮಯನೀಸ್ ಮತ್ತು ಕೆಚಪ್ ಹಾಕಿ ಈ ರೀತಿ ರೆಡಿ ಮಾಡ್ಬೋದು. ನೋಡ್ತಾ ಇದ್ದೀರಲ್ಲ, ನಮ್ಮ potato tornado is ready to eat. ಈಗ ಬನ್ನಿ ಮಕ್ಳಿಗೆ ಕೊಡೋಣ, ಹೇಗೆ ಅನ್ನಿಸ್ತು ಅಥವಾ ಹೇಗಿದೆ ಅಂತ ಅವ್ರ ಹತ್ರನೇ ಕೇಳೋಣ.
ಏನಾಗಿದೆ?
ಚೆನ್ನಾಗಿದೆ,
ಸುಳ್ಳು ಹೇಳ್ತಾ ಇದ್ದೀರಾ?
ನಿಜ ಚೆನ್ನಾಗಿದೆ.
ಇನ್ನೊಂದು ಬೇಕಾ? ಯಾರಿಗೆ ಬೇಕು?
ನಂಗೆ ನಂಗೆ ನಮಗೆ.
ಎಲ್ಲರಿಗೂ ಬೇಕಾ?
ಹಾಯ್ ಫ್ರೆಂಡ್ಸ್, ನಮ್ಮ ಆಂಟಿ ಮಾಡಿದ ಪೊಟ್ಯಾಟೊ ಏನು ಚೆನ್ನಾಗಿದೆ.
Roll, potato roll
Hi friends, ನಮ್ಮ ಆಂಟಿ ಮಾಡಿದ potato roal ಮಸ್ತಿದೆ. ನೀವು ಬರ್ರಿ ನಾಳೆ ತಿನ್ನಕ್ಕೆ. ನೀವು ಬನ್ನಿ, ತಿನ್ನಿ, ರುಚಿ ನೋಡಿ, ಎಂಜಾಯ್ ಮಾಡಿ.
ಎಂಜಾಯ್ ಮಾಡಿ. ಸೊ ಇವತ್ತಿನ ನಮ್ಮ ಆಲೂಗಡ್ಡೆ ಸ್ಪ್ರಿಂಗ್ ರೋಲ್ ಹೀಗಿತ್ತು. ಮಕ್ಕಳಂತೂ ತುಂಬಾ ಎಂಜಾಯ್ ಮಾಡಿದ್ರು, ತುಂಬಾ ಇಷ್ಟಪಟ್ಟರು. ಸೊ ನೀವು ನೋಡಿದ್ದೀರಾ ಅಂತ ಅನ್ಕೊಂತೀನಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ, ತುಂಬ ಈಸಿಯಾಗಿ ಸಿಂಪಲ್ ಆಗಿ ಮಾಡ್ಬೋದು. ತುಂಬ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗೋದಿಲ್ಲ. ಓಕೆ, ಇವತ್ತು ನಾವೀಗ ಎಂಜಾಯ್ ಮಾಡ್ತಾ ಇದ್ದೀವಿ. ಬಾಯ್ ಬಾಯ್. ಹ್ಞೂ ಓಕೆ, ಮತ್ತೊಂದು ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್, ಟೇಕ್ ಕೇರ್.